ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಮತ್ತೀಗ ಒಂದು ಬರ್ತಡೇ ವಿಷಯದಲ್ಲಿ ವಿಶ್ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡಮ್ರಿ. ಒಬ್ಬರ ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಅವರ ಅಮ್ಮನ ಬರ್ತಡೇ ಅಂತ್ರಿ. ಅಮ್ಮನ ಹೆಸರು ಬಂದ್ಬಿಟ್ಟು ವಿಜಯಲಕ್ಷ್ಮಿ ಅಂತೇಳಿ. ವಿಜಯಲಕ್ಷ್ಮಿ ಅಮ್ಮ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ವಿಜಯಲಕ್ಷ್ಮಿ ಅಮ್ಮ. ಮತ್ತು ಇವತ್ತು ಯಾರ್ಯಾರೆಲ್ಲ ಬರ್ತಡೇ ಅದ ಅವರೆಲ್ಲರಿಗೂ ಕೂಡ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ್, ನಾನೊಂದು ಸೂಪರ್ ಡೂಪರ್ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ನಾಗಿ. ಮೊನ್ನೆ ಕಪ್ ಕೇಕ್ ಮಾಡಿದ್ನಲ್ರಿ, ಇವತ್ತು ಕಪ್ ಏನಂದ್ರಿ ಕಪ್ ಇಡ್ಲಿ ರೀ, ಅದು masala idli ರೀ. ಕಪ್ masala idli ಮಾಡ್ಕೊತೀನಿ ರೀ. ಮತ್ತು ಅದ್ರ ಸಂಗಟ ಸೂಪರ್ ಕಾಂಬಿನೇಷನ್ ಆಗಿ ಹಸಿ ತೆಂಗಿನಕಾಯಿ ಇರ್ಲಾರ್ದ ಒಂದು ಸೂಪರ್ ಆಗಿರುವಂಥ ಚಟ್ನಿನೂ ಮಾಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಚಂದ ಆತಾವ್ರಿ. ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವ್ರಿಗೆ ಆಗಿರ್ಬೋದು, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಅಷ್ಟ ಮಸ್ತ್ನಾಗ ಬರ್ತಾವೆ. ಫುಲ್ ಸಾಫ್ಟಾಗಿ ಹೋಟೆಲ್ಗಿಂತ ಮಸ್ತ್ನಾಗಿ ಮಸಾಲ ಯಾವ ರೀತಿ ಮಾಡೋದು, ಇಡ್ಲಿ ಯಾವ ರೀತಿ ಮಾಡೋದು ಅಂದ್ರೆ ಇಡ್ಲಿ ಮಸಾಲ ಎರಡು ಮಿಕ್ಸ್ ಬರ್ತಾವ್ರಿ ಅವ. ಚಟ್ನಿ ಅಷ್ಟಾಗಿ ಸಪ್ರೇಟ್ ಮಾಡ್ತೀನಿ ರೀ ನಾನು. ಇಡ್ಲಿ ಮಸಾಲ ಯಾವ ರೀತಿ ಮಾಡೋದು ಮತ್ತು ಕಪ್ನ್ಯಾಗ ರೀ ಅವು. ನಾನು ಇಡ್ಲಿ ಪಾತ್ರೆ ಉಪಯೋಗಿಸಂಗಿಲ್ಲ ರೀ, ಕಪ್ ಮಾಡ್ಲತ್ತೀನಿ ರೀ. ಕಪ್ನ್ಯಾಗ ಕಪ್ ಇಡ್ಲಿ ಮಸಾಲ ಮತ್ತು ಸೂಪರ್ ಡೂಪರ್ ಚಟ್ನಿ ಹೆಂಗೆ ಮಾಡೋದು ಅಂತೇಳಿ ನೋಡಮ್ರಿ. ಭಾಳ ಅಂದ್ರೆ ಭಾಳ ಚಂದಾಗಿ ಬರ್ತಾವೆ ರೀ. ನೋಡಿದ್ಮೇಲೆ ನಿಮ್ಗೆ ಗೊತ್ತತ್ರಿ. ಆ ರೆಸಿಪಿ ಇಷ್ಟ ಆದ್ರೆ ನೀವು ಕೂಡ ಒಂದು ಸರ್ತಿ ಮನೆಯೊಳಗೆ ಟ್ರೈ ಮಾಡಿರಿ. ಟ್ರೈ ಮಾಡಾದ್ಮೇಲೆ ಹೆಂಗೆ ಬಂತಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಇವತ್ತು ನಾನು ಮಾಡೋ ರೆಸಿಪಿಗಳು ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದೊಳಗೆ ಬೆಲ್ ಬಟನ್ ಬರ್ತಲ್ಲ ರೀ, ಅದ್ರ ಮೇಲೆ ಒತ್ತಿರಿ. ಆಮೇಲೆ ಆಲ್ ಅಂತ ನೋಟಿಫಿಕೇಷನ್ ಬರ್ತದೆ ರೀ, ಅದ್ರ ಮೇಲೆ ಒತ್ತಿರಪ್ಪ ಅಂತಂದ್ರೆ ನಾನು ವಿಡಿಯೋ ಬಿಟ್ಟ ತಕ್ಷಣ ನಿಮಗೆ ನೋಡೋಕೆ ಸಿಗ್ತದೆ ರೀ. ಹಾಗಾಗಿ ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ.
ನಾನಿಲ್ಲಿ ಚಟ್ನಿ ಮಾಡ್ಲಾಕ ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ ರೀ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿರಿ, ಒಣ ಕೊಬ್ಬರಿ ನೋಡಿರಿ. ಒಂದು 6-7 ಪೀಸ್ ಈ ರೀತಿ ಉದ್ದುದ್ದು ಕಟ್ ಮಾಡಿ ಹಾಕೊಂಡೀನಿ ರೀ. ಮತ್ತು ಇದು ಚಟ್ನಿ ಭೀ ಇನ್ಸ್ಟೆಂಟ್ ಚಟ್ನಿ ರೀ. ನಾವು ಹಸಿ ತೆಂಗಿನಕಾಯಿ ಬೇಕಂತ ಏನಿಲ್ಲ ರೀ. ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕೊಳಕತ್ತೀನಿ ನೋಡ್ರಿ. ಅಂದ್ರೆ ಪುಟಾಣಿ ರೀ, ಇವಕ್ಕೆ ನಾವು ಹುರ್ಗಡ್ಲೆ ಅಂತೇವೆ ರೀ. ಒಂದು ಅರ್ಧ ಇಡೀ ಆಗುವಷ್ಟು ಅವನ್ನ ಹಾಕ್ಕೊಂಡೀನಿ ರೀ. ಒಂದು 4 ಹಸಿ ಮೆಣಸಿನ್ಕಾಯಿ ನೋಡ್ರಿ, ಈ ರೀತಿ ಕಟ್ ಮಾಡಿ ಹಾಕೊಂಡೀನಿ ರೀ. ಅಂದ್ರೆ ಒಂದ್ರೊಳಗೆ 2 ಭಾಗ ಮಾಡಿ ಹಾಕೊಂಡೀನಿ ರೀ ಹಸಿ ಮೆಣಸಿನ್ಕಾಯಿ. ಮತ್ತು ಇದಕ್ಕೀಗ ಒಂದು 5-6 ಹೆಸಳು ಬೆಳ್ಳುಳ್ಳಿ ರೀ, ಅಂದ್ರೆ 5-6 ಬೆಳ್ಳುಳ್ಳಿ ನೋಡ್ರಿ, ಈ ರೀತಿ ಸುಲಿದು ಬಿಟ್ಟ ಬೆಳ್ಳುಳ್ಳಿ ಹಾಕೊಂಡೀನಿ ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋಣ. ಈಗ ನೋಡ್ರಿ, ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಳಕತ್ತೀನಿ ರೀ ಚಟ್ನಿಗೆ. ಮತ್ತೀಗ ಮತ್ತೇನು ಹಾಕೊಳ್ಳೋದಂತ ನೋಡಮ್ರಿ. ಇಲ್ಲಿ ನೋಡ್ರಿ, ಫ್ರೆಶ್ ಆಗಿರುವಂಥ ಗಟ್ಟಿ ಮೊಸರು ರೀ. ನೋಡ್ರಿ, ನಾನಿಲ್ಲಿ ಗಟ್ಟಿ ಮೊಸರ 2 ಚಮಚ ಹಾಕೊಳಕತ್ತೀನಿ ರೀ. ನೋಡ್ರಿ, ಈ ರೀತಿ ಚಮಚ ಇರ್ತಾವಲ್ರಿ ಸಾಂಬಾರು ಹಾಕೊಳ್ಳವ, 2 ಚಮಚ ಹಾಕೊಂಡೇನಿ ರೀ. ಇದು ಈಗ ನುಣ್ಣಗತ್ನಿಗೆ ಗ್ರೈಂಡ್ ಮಾಡ್ಕೋಬೇಕ್ರಿ. ನಮಗೆ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಭಾಳ ಗಟ್ಟಿ ಐತಂದ್ರೆ ಒಂದು ಸ್ವಲ್ಪ ನೀರನ್ನ ಹಾಕೊಂಡು ಗ್ರೈಂಡ್ ಮಾಡ್ಕೊಂಡು ತೊಗೋತೀನಿ ರೀ ನಾನು. ಈಗ ಇದಕ್ಕೆ ಗ್ರೈಂಡ್ ಮಾಡ್ಕೊಂಬರ್ತೀನಿ ರೀ. ಕಡಿಮೆ ಬಿತ್ತಂತಂದ್ರೆ ಈ ಮೊಸರು ಕಡಿಮೆ ಆದ್ರೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋದ್ರಿ. ಈಗ ನೋಡ್ರಿ ಚಟ್ನಿ ರೆಡಿ ಆಯ್ತು ರೀ. ಈಗ ನಾನು ಅದಕ್ಕೆ ಇನ್ನೊಂದು ಚಮಚ ಮೊಸರು ಹಾಕೊಂಡ್ರೆ ಕರೆಕ್ಟ್ ಆಗ್ತೈತೆ ರೀ. ಮತ್ತು ಸ್ವಲ್ಪ ಹುಳಿ ಬ್ಯಾಗ ಅಂತೇಳಿ ನಾನು 2 ಚಮಚ ಹಾಕಿನಲ್ರಿ. 1 ಚಮಚದಷ್ಟು ನಾನು ಇದಕ್ಕೆ ನೀರನ್ನು ಹಾಕಿ ರುಬ್ಕೊಂಡೇನಿ ರೀ ಇದು ಚಟ್ನಿಗೆ. ಈಗ ಇದಕ್ಕೆ ಇನ್ನು ಪಾಣ ಹೊಡಿಬೇಕ್ರಿ. ಈಗ ಪಾಣ ಹೊಡ್ಯಮ್ರಿ ಇದಕ್ಕೆ.
ನೋಡ್ರಿ ನಮ್ಮ ಗ್ಯಾಸಿನ ಮ್ಯಾಗ ಈಗ ಚಟ್ನಿ ಮಿಕ್ಸರ್ಗಂತೂ ಹಾಕೊಂಬಂದಿವಲ್ರಿ. ಈಗ ಚಟ್ನಿನ ಪಾಣಿ ಹೊಡ್ಯಮ್ರಿ. ಅದಕ್ಕೆ ನೋಡ್ರಿ ನಾನು ಗ್ಯಾಸಿನ ಮ್ಯಾಗ ಒಂದು ಸಣ್ಣದ ಬೊಗಣಿ ಇಟ್ಕೊಂಡೇನಿ ರೀ. ಇದು ಒಂದು ಸ್ವಲ್ಪ ನೀರವರ ಇದ್ರಾಗ ಹೋಲ್ರಿ. ಗ್ಯಾಸ್ ಫ್ಲೇಮ ಸಣ್ಣ ಮಾಡ್ತೀನಿ ರೀ ಉರಿ. ಸ್ವಲ್ಪ ಹಸಿ ಕೊತ್ತಂಬರಿ ಅದಿದ್ರೆ ಇನ್ನೂ ಮಸ್ತ್ನಾಗ ಆಗ್ತದ ನೋಡ್ರಿ. ನಮ್ಮಲ್ಯಾಗಂತೂ ಹಸಿ ಕೊತ್ತಂಬರಿ ಇಲ್ರಿ, ಹಾಕಿಲ್ರಿ ತೋಟದಾಗ. ಈಗ ನೋಡ್ರಿ ಎಣ್ಣೆ ಹಾಕ್ತೀನಿ ರೀ ಅದಕ್ಕೆ. ಎಣ್ಣೆ ಒಂದು ಸ್ವಲ್ಪ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಬೇಕಾಗಲ್ರಿ ಇದಕ್ಕೆ ಎಣ್ಣೆ, ಅಷ್ಟೇ ಹಾಕೋತೀನಿ ರೀ, ಸಾಕ್ರಿ ಇಷ್ಟೇ ಎಣ್ಣೆ. ಈಗ ಈ ಎಣ್ಣೆಗೆ ನಾನಿಲ್ಲಿ ಏನೇನು ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸ್ವೆ ಹಾಕೊಳಕತ್ತೀನಿ ರೀ. ಇದ್ರೊಳಗೆ ಒಂದೊಂದು ಜೀರಿಗೆ ಮಿಕ್ಸ್ ಅವ ರೀ, ಅದನ್ನು ಹಾಕ್ಕೊಂಡಿದ್ದೀನಿ ರೀ. ಒಂದು 4 ಮೆಣಸಿನ್ಕಾಯಿ ಹಾಕೊಂಡಿನಿ ರೀ, ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ರೀ. ಇದಿಷ್ಟು ಹಾಕೊಂಡು ನೋಡ್ರಿ. ಈಗ ಇದಕ್ಕೊಂದು ಸ್ವಲ್ಪ ತಿರುವಂಬ್ರಿ. ಮೆಣಸಿನ್ಕಾಯಿ ಎಲ್ಲ ಒಂದು ಸ್ವಲ್ಪ ಫ್ರೈ ಅಲ್ರಿ ನೋಡ್ರಿ. ಮೆಣಸಿನ್ಕಾಯಿ ಅದೆಲ್ಲ ಫ್ರೈ ಅದು ರೀ. ಈಗ ಗ್ಯಾಸನ್ನು ಬಂದ್ ಮಾಡಮ್ರಿ. ಬಂದ್ ಮಾಡಿಬಿಟ್ಟು ಇದು ನಾವು ಮಿಕ್ಸಿ ಹಾಕಿಟ್ಕೊಂಡು ಚಟ್ನಿ ಪುಡಿ ಏನದಲ್ರಿ ಚಟ್ನಿ, ಇದಕ್ಕೆ ಇದನ್ನು ಹಾಕೊಂಬಿಡಮ್ರಿ. ಫುಲ್ ಹೋಟೆಲ್ ಸ್ಟೈಲ್ ಚಟ್ನಿನೂ ರೆಡಿ. ನಾನು ಇದಕ್ಕೆ ಅರ್ಶಿಣ ಪೌಡ್ರ್ ಏನೂ ಹಾಕಿಲ್ಲ ರೀ ಚಟ್ನಿಗೆ, ಯಾಕಂದ್ರೆ ನಾನು ಮೊದಲೊಂದು ಸರ್ತಿ ಅರ್ಶಿಣ ಪೌಡ್ರ್ ಹಾಕಿದಾಗ ಬ್ಯಾಡ್ರಿ ಯಾಕ ಅಂತಂದ್ರಲ್ರಿ, ಹಾಗಾಗಿ ನಾನು ಅರ್ಶಿಣ ಪೌಡ್ರಿನ ಹಾಕಿಲ್ರಿ. ನೋಡಿರಿ ಮಸ್ತ್ನಾಗಿ ಚಟ್ನಿ ಅಂತೂ ರೆಡಿ ಆಗ್ಯದ್ರಿ. ಈಗ ಇದನ್ನು ಬರೀ ಒಂದು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕು ನೋಡ್ರಿ. ಇಡ್ಲಿ ಜೊತೆ ತಿಳಿ ಚಟ್ನಿ ರೆಡಿ ರೀ. ನೋಡ್ರಿ ಇಷ್ಟು ಮಿಕ್ಸ್ ಮಾಡಿಟ್ಟು ಅಂತಂದ್ರೆ ಈಗ ಚಟ್ನಿ ಅಂತೂ ರೆಡಿ ಆಯ್ತು. ಈಗ ಇದು ತೆಗ್ದ ಸೈಡ್ ಇಡಮ್ರಿ. ಇದು ಏನಂತಾರೆ ಪಾಣೆ ಹೊಡೆದು ಹಾಕಿದ್ಮೇಲೆ ಇದಕ್ಕೇನು ಕುದ್ಸೋದೇನು ಬೇಕಾಗಿಲ್ಲ ರೀ.
ನೋಡ್ರಿ, ಚಟ್ನಿ ಮಾಡ್ಕೊಳ್ಳೋದಂತ ಆಯ್ತಲ್ರಿ. ಈಗ ನಾವು ಮಸಾಲೆ ರೆಡಿ ಮಾಡ್ಕೊಳಮ್ರಿ. ಅಂದ್ರೆ ಏನಂತಾರೆ ಅದು, ಇಡ್ಲಿ ಮಸಾಲ ರೆಡಿ ಮಾಡ್ಕೊಳಮ್ರಿ. ಮೊದ್ಲು ಇಡ್ಲಿ ಮಸಾಲ ರೆಡಿ ಮಾಡ್ಕೊಂಡಾದ್ಮೇಲೆ ಮತ್ತು ಇಡ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಳಮ್ರಿ. ಈಗ ನೋಡ್ರಿ, ನನ್ನ ಚಟ್ನಿ ಮಾಡಿದ ಬೋಗಣಿನೇ ತೊಗೊಂಡೇನ್ರಿ. ಈಗ ಇದೇ ಬೋಗಣಿಗೆ ನಾನೀಗ ಮತ್ತೆ ಎಣ್ಣೆ ಹಾಕೋತೀನಿ ರೀ ನಾನು. ಎದಕ್ಕಪ್ಪ ಅಂತಂದ್ರೆ ಇಡ್ಲಿ ಮಸಾಲ ರೆಡಿ ಮಾಡಕ್ರಿ ಇದು. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಚಮಚ ಆಗುವಷ್ಟ ಎಣ್ಣೆ ಹಾಕೊಂಡು ನೋಡ್ರಿ. ಜಾಸ್ತಿ ಏನಿಲ್ಲ ರೀ, ಬರೀ ಒಂದು ಚಮಚ ಅಷ್ಟೇ ಹಾಕೊಂಡಿನ್ರಿ. ಈಗ ಈ ಎಣ್ಣೆಗೆ ನಾನಿಲ್ಲಿ ಸಾಸ್ವೆ ಹಾಕೊತೀನಿ ರೀ. ನೋಡ್ರಿ, ಸಾಸ್ವೆ ರೀ ಸ್ವಲ್ಪ ಚಟ್ಪಟ್ ಅಂತ ಸಿಡಿಲ್ರಿ ಇವ. ನೋಡ್ರಿ, ಇಲ್ಲೇ ಸಣ್ಣತ್ನೆ ಕಟ್ ಮಾಡಿದ ಉಳ್ಳಾಗಡ್ಡಿ ತೊಗೊಂಡಿನ್ರಿ ನಾನು. ಸಣ್ಣತ್ನೆ ಕಟ್ ಮಾಡಿದ ಟೊಮೆಟೊ ಹಣ್ಣು, ಹಸಿ ಮೆಣಸಿನ್ಕಾಯಿ ರೀ. ಈಗ ಉಳ್ಳಾಗಡ್ಡಿ ಹಾಕೊಳಮ್ರಿ. ಸಾಸ್ವೆ ಚಟಪಟ ಅಂತ ಸಿಡಿಯುತ್ತಲ್ರಿ, ಈ ಟೈಮ್ನಾಗ ಉಳ್ಳಾಗಡ್ಡಿ ಹಾಕೊಳತ್ತೀವಿ ನೋಡ್ರಿ. ಮೊದ್ಲ ಉಳ್ಳಾಗಡ್ಡಿನೇ ಹಾಕೋಬೇಕ್ರಿ, ಟೊಮೆಟೊ ಹಣ್ಣು ಆಮೇಲೆ ಹಾಕಂಬ್ರಿ. ಉಳ್ಳಾಗಡ್ಡಿ ಮತ್ತೀಗ ಹಸಿ ಮೆಣಸಿನ್ಕಾಯಿ ರೀ, ಒಂದೆರಡು ಮೆಣಸಿನ್ಕಾಯಿ ಅಷ್ಟೇ ಕಟ್ ಮಾಡೀನಿ ರೀ ನಾನು. ಈಗ ಇವಾಗ ತಿರುವಂಬ್ರಿ. ಜಾಸ್ತಿ ಗೋಲ್ಡನ್ ಕಲರ್ ಏನು ಬ್ಯಾಡ್ರಿ, ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ ಉಳ್ಳಾಗಡ್ಡಿ ಎಲ್ಲ. ಈಗ ಇದಕ್ಕೆ ನಾನಿಲ್ಲಿ ಕೊರ್ಬೇವು ರೀ ಒಂದು ಸ್ವಲ್ಪ ಮುರಿದು ಬಿಟ್ಟು ಹಾಕೊಳಕತ್ತೀನಿ ರೀ ನಾನು. ಒಣಗಿದ ಕೊರ್ಬೇವು ರೀ ಇದು. ಕೊರ್ಬೇವು ಫ್ಲೇವರ್ ಇರಲಿ ಅಂತ ಹೇಳಿ ನಾನಿಲ್ಲಿ ಮುರಿದ ಕೊರ್ಬೇವನ್ನ ಹಾಕೊಂಡು ನೋಡ್ರಿ. ಒಂದು ಸ್ವಲ್ಪ ಅಂದ್ರೆ ಸಣ್ಣತ್ನೆ ತುಕಡಿ ಮಾಡಿ, ಹಸಿ ಕೊರ್ಬೇವು ಇತ್ತಂದ್ರೆ ಸ್ವಲ್ಪ ಸಣ್ಣ ತುಕಡಿ ಮಾಡಿ ಹಾಕೊಂಡ್ರೆ ನಡೀತದೆ ರೀ. ಹಸಿ ಬಿಸಿ ಉಳ್ಳಾಗಡ್ಡಿ ಅಂತಾರಲ್ರಿ, ಆ ರೀತಿ ಫ್ರೈ ಮಾಡ್ಕೋಬೇಕ್ರಿ ನಾವು. ನೋಡ್ರಿ, ಇಷ್ಟ ಫ್ರೈ ಆದ್ರೆ ಸಾಕು ನಮ್ಗೆ ಉಳ್ಳಾಗಡ್ಡಿ. ಈಗ ಇದಕ್ಕೆ ನಾನಿಲ್ಲಿ ಟೊಮೆಟೊ ಹಣ್ಣು ಇಟ್ಟಿನಲ್ರಿ, ಇಲ್ಲಿ ಅರ್ಧ ಹೋಳು ಅಷ್ಟೇ ತೊಗೊಂಡ್ರಿ ನಾನು ಟೊಮೆಟೊ ಹಣ್ಣು. ಈಗ ಈ ಟೊಮೆಟೊ ಹಣ್ಣು ಇದಕ್ಕೆ ಹಾಕೊಂಡಿನ್ರಿ. ಈಗ ಈ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಅಲ್ರಿ ಇವು ಎಣ್ಣೆ ಸಂಗಟ. ಬೊಗಣಿನೇ ಒಂದು ಸ್ವಲ್ಪ ಸಣ್ಣದಾಗ್ಯದ್ರಿ ನನಗೆ, ಒಂದು ದೊಡ್ಡ ತೊಗೋಬೇಕಂತ ಅನ್ಕೊಂಡ್ರಿ, ಆದರೂ ಒಂದು ಸ್ವಲ್ಪ ಸಣ್ಣ ತೊಗೊಂಡೇನ್ರಿ. ಈಗ ಇದಕ್ಕೆ ರುಚಿಗೆ ಮಸಾಲೆಗೆ ಎಷ್ಟು ಬೇಕೋ ಅಷ್ಟ ರುಚಿ ತಕ್ಕಷ್ಟ ಉಪ್ಪು ಹಾಕೊಳ್ಳಂಬ್ರಿ ಮೊದಲು ನಾವು. ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ರೀ. ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ರೀ, ಮಾರ್ಕೆಟ್ ಒಳಗಿಂದ ಗರಂ ಮಸಾಲ ರೀ. ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡ್ರ್ ಹಾಕೊಳಮ್ರಿ. ಕಲರ್ ಸಲಕಂತೇಳಿ ಅಷ್ಟೇ ಅರ್ಶಿನ ಪೌಡ್ರು, ಇರ್ಲಿಕ್ಕಂದ್ರೆ ಭೀ ನಡೀತದೆ ರೀ. ಈಗ ಇದು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಳಮ್ರಿ. ಉಪ್ಪು ಅರ್ಶಿನ ಹಾಕಿದ್ಮೇಲೆ ನೀವು ಹಸಿದು ಹಾಕ್ಕೊಂಡ್ರು ನಡೀತದೆ ರೀ, ಆದ್ರೆ ಒಂದು ಸ್ವಲ್ಪ ಈ ರೀತಿ ಆದ್ರೆ ಇನ್ನೊಂದು ಸ್ವಲ್ಪ ಟೇಸ್ಟ ಜಾಸ್ತಿ ಆಗ್ತದೆ ರೀ ಇಡ್ಲಿದ. ಅದಕ್ಕೆ ನಾನು ಹಿಂಗೆ ಹಾಕೊಳಕತ್ತೀನಿ ರೀ. ನೋಡಿರಿ, ಇಡ್ಲಿ ಮಸಾಲ ಅಂತೂ ರೆಡಿ ಆಯ್ತು ಈಗ. ನೋಡಿರಿ, ಸಾಕ್ರಿ, ನಮಗೆ ಇಷ್ಟ ಫ್ರೈ ಆಗೋದು ಬೇಕಾಗೈತೆ ರೀ. ಈಗ ಇದಕ್ಕೆ ಅರ್ಶಿನ, ಉಪ್ಪು, ಒಂದು ಸ್ವಲ್ಪ ಗರಂ ಮಸಾಲ ಇದಿಷ್ಟು ಹಾಕೊಂಡು ಬಿಟ್ಟಿಟ್ಟಿನಲ್ರಿ. ಈಗ ಇದನ್ನು ಗ್ಯಾಸ್ನ ಬಂದ್ ಮಾಡಿಬಿಡಮ್ರಿ, ತೆಗೆದ ಸೈಡ್ಗೆ ಇಡಮ್ರಿ. ಈಗ ನೋಡ್ರಿ, ಇಡ್ಲಿ ಮಸಾಲಾನು ರೆಡಿ ಆಗ್ಯದ, ಎಲ್ಲ ರೆಡಿ ಆಗ್ಯದಲ್ರಿ. ಈಗ ಹಿಟ್ಟ ಮಸ್ತ್ನಾಗಿ ಪರ್ಫೆಕ್ಟಾಗಿ ರೆಡಿ ಮಾಡ್ಕೊಳಮ್ರಿ.
ಇಲ್ಲಿ ನೋಡ್ರಿ, ನಾನು ಅಕ್ಕಿ ನೆನೆ ಹಾಕೀನಿ ರೀ. ಇವ ಉದ್ದಿನ ಬ್ಯಾಳಿ ಮತ್ತು ಅಕ್ಕಿ ರೀ. ಅಂದ್ರೆ ಒಂದು 3 ಗ್ಲಾಸ್ ಅಕ್ಕಿ ಹಾಕಿದ್ರೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಅಷ್ಟು ಉದ್ದಿನ ಬೇಳೆ ಹಾಕೀನಿ ರೀ ನಾನು. ಜಾಸ್ತಿ ಹಾಕಿಲ್ಲ ರೀ ನಾನು. ಅದಕ್ಕೆ ಉದ್ದಿನ ಬೇಳೆ ಬರೀ ಅರ್ಧ ಗ್ಲಾಸ್ ಹಾಕೀನಿ ರೀ. 3 ಗ್ಲಾಸ್ ಅಕ್ಕಿ ಹಾಕೀನಿ ರೀ. ಇವ ನೆಂದವ್ರಿ, ಒಂದು ದಿನ ಪೂರ್ತಿ ನೆಂದವ್ರಿ. ಈಗ ತೊಳೆದು ಬಿಟ್ಟು ತೊಗೊಂಡೇನಿ ರೀ ಮತ್ತೊಮ್ಮೆ. ಮೊದ್ಲ 3 ಸರ್ತಿ ತೊಳೆದ ನೆನೆ ಹಾಕೀನಿ ರೀ ನಾನು, ಒಂದು ದಿನ ಪೂರ್ತಿ ನೆಂದವ. ಈಗ ಮತ್ತೆ ತೊಳ್ಕೊಂಬಂದೀನಿ ರೀ ಈಗ 2 ಸರ್ತಿ. ಈಗ ತೊಳ್ಕೊಂಬಂದ ಈಗ ಮಿಕ್ಸರ್ಗೆ ಹಾಕೊಂಬರ್ತೀನಿ ರೀ. ಇದಕ್ಕೆ ನುಣ್ಣಗತ್ನಾಗಿಲ್ರಿ, ಒಂದು ಸ್ವಲ್ಪ ತರಿಯಾಗಿರ್ಬೇಕು ರೀ. ಯಾಕಂದ್ರೆ ನಾನು masala idli ಮಾಡಕ್ಕೆ ಬೇಕಲ್ರಿ. ಅದಕ್ಕೆ ನಾನು ಒಂದು ಸ್ವಲ್ಪ ರವೆ ಥರ ಇರ್ಬೇಕು ರೀ, ಸಣ್ಣ ರವೆ ಥರ ಇರ್ಬೇಕು ರೀ. ಆ ರೀತಿ ನಾನೀಗ ಇದಕ್ಕೆ ಮಿಕ್ಸರ್ಗೆ ಹಾಕೊಂತ ಹೋಗ್ತೀನಿ ರೀ. ಈಗ
ಇಲ್ಲಿ ನೋಡ್ರಿ, ಈಗ ಹಿಟ್ಟ ಮಿಕ್ಸರ್ಗೆ ಹಾಕಿಟ್ಟಿನಿ ರೀ. ಈಗ ಹಿಟ್ಟಂತೂ ನೆನ್ಲಾಕ ಬಿಡ್ತೀನಿ ರೀ. ಒಂದು ರಾತ್ರಿ ಪೂರ್ತಿ ನೆನೆ ಇಡ್ಬೇಕು ರೀ ಇದು ಹಿಟ್ಟ. ಈಗ ಮ್ಯಾಲೆ ಮುಚ್ಚಿ ಇದು ಕಲಸ್ಬಿಟ್ಟು ಚಂದತ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಎಲ್ಲ ಕಡೆಗೆ ಹಿಟ್ಟ ಮಿಕ್ಸ್ ಮಾಡಿ ಇದನ್ನು ನೆನೆ ಇಡ್ಲಾಕ ಇಡ್ಬೇಕು ರೀ. ಒಂದು ರಾತ್ರಿ ಪೂರ ನೆನೆ ಇಡ್ತೀನಿ ರೀ. ಇದು ನೆನೆ ಇಟ್ಟು ಮರು ದಿವಸ ನಾನು masala idli ಮಾಡಕ್ಕೆ ರೀ ಇದು ಹಿಟ್ಟ. ಈಗ ಇದನ್ನು ಮ್ಯಾಲೆ ಮುಚ್ಚಿ ಇಟ್ಬಿಟ್ನಂತಂದ್ರೆ ನಾಳೆ ಮುಂಜಾನೆ ಮಾಡೋ ತೋರಿಸ್ತೀನಿ ರೀ ಮಸಾಲ ಇಡ್ಲಿನ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು.
ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ನೀರು ಬಿಸಿ ಇಡಮ್ರಿ. ಇಡ್ಲಿ ಚಾಚದಾಗ ನೀರು ಬಿಸಿ ಇಡಕತ್ತೀನಿ ನೋಡ್ರಿ ನಾನು. ನೀರು ಬಿಸಿಗಿಟ್ಟು ಈ ಕಡೆ ಹಿಟ್ಟನ್ನ ರೆಡಿ ಮಾಡ್ಕೊಳಮಂತ್ರಿ. ಇಲ್ಲೇ ನೋಡ್ರಿ, ನಾನು ಮ್ಯಾಲ ಮುಚ್ಚ ತೊಗೊಂಡೇನ್ರಿ. ಮ್ಯಾಲ ಮುಚ್ಚಿಬಿಟ್ಟ ಇವ ನೀರ ಕುದಿ ಬರಲ್ರಿ. ನೀರು ಕುದಿ ಬರತಕ ಇಡ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಳಮ್ರಿ. ಇಲ್ಲೇ ನೋಡ್ರಿ, ನಾನೀಗೊಂದು ಬುಟ್ಟಿ ತೊಗೊಂಡೇನ್ರಿ. ಮತ್ತು ಮೊದಲ ಇಡ್ಲಿ ಹಿಟ್ಟು ನೋಡಮ್ರಿ ನಾವು. ಇಲ್ಲಿ ನೋಡ್ರಿ, ನಿನ್ನೆ ಮಿಕ್ಸರ್ಗೆ ಹಾಕಿಟ್ಟಿನಲ್ರಿ. ಈಗ ನೋಡಿದ್ರಲ್ರಿ, ನಾ ವಿಡಿಯೋ ಹಾಕಿದ್ನಲ್ರಿ, ನಾನು ಯಾವ ರೀತಿ ಅಕ್ಕಿನ ನೆನೆ ಹಾಕಿನ ಅಂತೇಳಿ. ಅಂದ್ರೆ ಉದ್ದಿನ ಬೇಳೆ ಎಷ್ಟು ಹಾಕಿನಿ, ಇದಕ್ಕೆ ಅಕ್ಕಿ ಎಷ್ಟು ಹಾಕಿನ ಅಂತ ನೋಡ್ರಲ್ರಿ. ಈಗ ನಾನು ಹಿಟ್ಟು ನೋಡ್ರಿ ಹೆಂಗೆ ಉಬ್ಬಿ ಬಂದ ತೋರ್ಸಕತ್ತೀನಿ ರೀ ನಾನು. ಇಲ್ಲಿ ನೋಡ್ರಿ, ಕಾಣಿಸ್ತಿರ್ಬೋದಲ್ರಿ ಹಿಟ್ಟು ನೋಡ್ರಿ, ಈ ರೀತಿ ಉಬ್ಬಿ ಬರ್ಬೇಕ್ರಿ. ಈ ರೀತಿ ಹಿಟ್ಟ ಉಬ್ಬಿ ಬಂದ್ರೆ ಇಡ್ಲಿ ನಾವು ಹೇಳ್ದಂಗೆ ಬರ್ತಾವ್ರಿ. ಅಂದ್ರೆ ಎಷ್ಟು ಸಾಫ್ಟ್ ಬೇಕು ಅಷ್ಟು ಸಾಫ್ಟಾಗಿರ್ತಾವ್ರಿ ಇಡ್ಲಿ. ಇಲ್ಲಿಕಪ್ಪ ಅಂದ್ರೆ ಹಿಟ್ಟ ಉಬ್ಬಿರ್ಲಿ ಅಂತಂದ್ರೆ ಒಂದು ಸ್ವಲ್ಪ ಬಿರುಸಾಗ್ತಾವ್ರಿ ಅಷ್ಟೇ ರೀ. ಈಗ ನಾನು ಈ ಸದ್ಯಕ್ಕೆ ನಾನು ಎಷ್ಟು ಇಡ್ಲಿ ಮಾಡ್ತೀನೋ ಅಷ್ಟು ಹಿಟ್ಟು ಮಾತ್ರ ಸಪ್ರೇಟಾಗಿ ತೊಗೊಳ್ತೀನಿ ರೀ. ಹಿಟ್ಟ ಗಟ್ಟಿ ಆಗ್ಯದ ರೀ ಒಂದು ಸ್ವಲ್ಪ.
ನೋಡ್ರಿ, ಈಗ ನಾನಿಲ್ಲಿ ಇಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಇದಿಷ್ಟು ಹಿಟ್ಟ ತೆಗೆದಿಡ್ತೀನಿ ರೀ ಸೈಡಿಗೆ. ಹಿಟ್ಟ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ ಈಗ. ಈಗ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಮನೆಯೊಳಗಿಂದ ಫ್ರೆಶ್ ಆಗಿರೋವಂಥ ಗಟ್ಟಿ ಮೊಸರು ಇದು ನೋಡ್ರಿ. ಈ ರೀತಿ ಗಟ್ಟಿ ಮೊಸರು ಒಂದು 4 ಚಮಚ ಆಗ್ಬೋದು ರೀ, ಅಷ್ಟು ಹಾಕೊಂಡಿದ್ದೀನಿ ರೀ. ಇದಕ್ಕಿಂತ ಜಾಸ್ತಿ ಅಂದ್ರೆ ಜಾಸ್ತಿನೂ ಹಾಕೋಬೋದು ರೀ ನೀವು. ಅಂದ್ರೆ ಹಿಟ್ಟು ನೋಡಿ ಹಾಕೋಬೇಕಾತ್ರಿ. ಮತ್ತು ಹಿಟ್ಟು ಅಳಕೈತಂದ್ರೆ ಇಡ್ಲಿ ಸರಿಯಾಗಿ ಬರಂಗಿಲ್ಲ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಅಡ್ಗೆ ಸೋಡಾ ಅಂತೇವಲ್ರಿ, ಸೋಡಾ ಹಾಕೊಂಡಿನಿ ನೋಡ್ರಿ. ಮೊಸರಿನ ಮೇಲೆ ಒಂದು ಚಿಟ್ಗಿ ಆಗೋಷ್ಟು ಅಡ್ಗೆ ಸೋಡಾ ಹಾಕೊಂಡಿನಿ ರೀ. ಅಡ್ಗೆ ಸೋಡಾ ಹಾಕೋದ್ರಿಂದ ಮೆತ್ತಗತ್ತವ್ರಿ. ಈಗ ಇದಿಷ್ಟು ಹಾಕಿ ರುಚಿಗೆ ತಕ್ಕಷ್ಟ ಇಡ್ಲಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪನ್ನು ಹಾಕೊಳ್ಳೋಣ್ರಿ. ಯಾಕಂದ್ರೆ ನಾವೀಗ ಮಸಾಲೆಗೆ ಉಪ್ಪು ಹಾಕಿದೇವ್ರಿ, ಈ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಮ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡು ನೋಡ್ರಿ ಇದಕ್ಕೀಗ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಮೊಸರೆಲ್ಲ ಒಡಿಬೇಕು, ಒಡೆದ ಹಿಟ್ಟ ಡಬ್ಬಲ್ ಸೈಜಿಗೆ ಆಗ್ಬೇಕ್ರಿ. ಅಂದ್ರೆ ಹಿಟ್ಟು ಉಬ್ಬಿ ಬರ್ಬೇಕ್ರಿ ಈಗ ಮತ್ತೊಮ್ಮೆ. ಆ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ನೋಡ್ರಿ, ಕಾಣಿಸ್ತಿರ್ಬೋದ್ರಿ ನಿಮ್ಗೆ ಹಿಟ್ಟು ಹೆಂಗೆ ಉಬ್ಲಾಕತ್ತ ನೋಡ್ರಿ. ಈಗ ಮೊದಲು ನೋಡಿದ್ರಲ್ರಿ ಬುಟ್ಟಿ ಒಳಗೆ ಹಿಟ್ಟ ಕಾಣ್ತಿರ್ಲಿಲ್ಲ, ಆದ್ರೆ ಈಗ ನೋಡ್ರಿ ಹಿಟ್ಟು ಹೆಂಗೆ ಕಾಣ್ಸಕತ್ತದ ಅಂತೇಳಿ. ಸರಿಯಾಗಿ ಹಿಂಗೆ ಒಂದೇ ಇದ್ರೊಳಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಹಿಟ್ಟನ್ನು. ನೋಡ್ರಿ, ಮ್ಯಾಲಿಂದ ಹಾಕಿದ್ರೆ ಹಿಟ್ಟ ಹಿಂಗೆ ಬೀಳ್ಬೇಕ್ರಿ. ನೋಡ್ರಿ, ಈ ರೀತಿ ಹಿಟ್ಟನ್ನಂತೂ ರೆಡಿ ಆಯ್ತಲ್ರಿ. ಈಗ ಇದಕ್ಕೆ ಮಸಾಲ ಹೆಂಗೆ ಹಾಕೊಳ್ಳೋದಂತ ನೋಡಮ್ರಿ. ಈಗ ಮೊದಲು ನಾನಿಲ್ಲಿ ಹಿಟ್ಟು ಸೈಡಿಗೆ ಇಡಮ್ರಿ. ಇಲ್ಲಿ ನೋಡ್ರಿ, ನಾನು ಮೊನ್ನೆ ಕೇಕ್ ಮಾಡಿದ ಕಪ್ ಇದ್ದವಲ್ರಿ, ಅವೇ ಕಪ್ ತೊಗೊಂಡೀನಿ. ಈಗ ಇವು ಕಪ್ಪಿಗೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಳಮ್ರಿ. ಈಗ ನೋಡ್ರಿ, ಇವು ಕಪ್ಪಿಗೆ ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ ರೀ. ಜಾಸ್ತಿ ಐತ್ರಿ ಇದನ್ನ, ಇವೆರಡರದೊಳಗಿಂದನ 4 ಕಪ್ಪಿಗೆ ಆಗ್ತದ್ರಿ. ನಮ್ಗೆ ಇಡ್ಲಿ ಮಾಡೋಕ್ಕೇನು ಜಾಸ್ತಿ ಎಣ್ಣೆ ಬೇಕಾಗಿಲ್ಲ ರೀ. ಈ ರೀತಿ ಎಲ್ಲ ಕಡೆಗೂ ಏನದಲ್ರಿ ಬಟ್ಲ್ಕ ಎಣ್ಣೆನ ಸವರ್ಕೊಂಬಿಡಮ್ರಿ. ಅಂದ್ರೆ ಇಡ್ಲಿ ಉಚ್ಚ ಟೈಮಿಗೆ ಜಲ್ದಿ ಬರ್ತಾವ್ರಿ. ಈ ರೀತಿ ಎಣ್ಣೆ ಸವರ್ಕೊಡ್ರ. ಒಂದ್ರೊಳಗಿಂದ ಒಂದಕ್ಕೆ ಹಾಕೊಂಡು ನೋಡ್ರಿ ನಾನಂತೂ ಎಣ್ಣೆ.
ನೋಡ್ರಿ, ನಾಲ್ಕಕ್ಕೂ ಎಣ್ಣೆ ಸವರ್ಕೊಂಡಾಯ್ತು. ಈಗ ಇವಕ್ಕೆ ಈ ಇಡ್ಲಿ ಹಿಟ್ಟು ಏನದಲ್ರಿ, ಇದನ್ನು ಸ್ವಲ್ಪ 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 ಹಾಕ್ಕೊಳಮ್ರಿ ಮೊದಲು. ನೋಡ್ರಿ, ಇಷ್ಟ ನಾನಿಲ್ಲಿ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡೇನಿ ರೀ. ಎಲ್ಲದಕ್ಕೂ ಇಷ್ಟಿಷ್ಟು ಹಾಕೋಬೇಕ್ರಿ. ಈಗ ಒಂದು ಸ್ವಲ್ಪ ಭಾಳ ಕಡಿಮೆ ಆಗ್ಯದ್ರಿ. ನೋಡ್ರಿ, ಇಷ್ಟಿಷ್ಟ ಇಡ್ಲಿ ಹಿಟ್ಟು ಹಾಕೊಂಡ್ಮೇಲೆ ಈಗ ನಾವು ರೆಡಿ ಮಾಡಿದ್ದ ಮಸಾಲೆ ರೀ. ಈ ಮಸಾಲೆ ಏನದಲ್ರಿ, ಇಲ್ಲಿ ಒಂದೊಂದು ಚಮಚ ಮಸಾಲೆ ಹಾಕ್ಕೊಳಂಬ್ರಿ. ಈ ರೀತಿ ಸ್ವಲ್ಪ ನಿಧಾನಕ್ಕೆ ಹಾಕ್ಕೊಳಂಬ್ರಿ. ಮಕ್ಕಳಿಗೆ ಒಂದು ಹೊಸ ರುಚಿನೂ ಆಗ್ತದೆ ರೀ, ನೋಡ್ಲಾಕು ಚಂದ ಕಾಣಿಸ್ತಾವೆ. ಮತ್ತು ಮನೆಗೆ ಯಾರೇ ಬಿಗರು ಬಂದ್ರಂತಂದ್ರೆ ಈ ರೀತಿ ಮಾಡಿಕೊಟ್ಟೆವು ಅಂದ್ರೆ ಒಂದು ಥರ ಹೊಸ್ದಾಗ್ನೂ ಇರ್ತದೆ ರೀ. ಈಗ ಇದ್ರ ಮ್ಯಾಲ ಮತ್ತು ಇಡ್ಲಿ ಹಿಟ್ಟನ್ನು ಹಾಕ್ಕೊಳಂಬ್ರಿ. ಒಂದು ಸ್ವಲ್ಪ ಕಡಿಮೆ ಹಾಕೊಂಬ್ರಿ, ಪೂರ್ತಿ ತುಂಬ ಹಾಕ್ದೇವು ಅಂತಂದ್ರೆ ಇದಾಗ್ಬಿಡ್ತದೆ ರೀ, ಉಬ್ಬಿ ಬರ್ತಾವ್ರಿ ಭಾಳ ಇವ. ಅದಕ್ಕೆ ಇದು ಹಿಟ್ಟು ಒಳಗೆ ಮಸಾಲೆ ಏನದಲ್ರಿ, ಅದು ಪ್ಯಾಕ್ ಆಗ್ಬೇಕ್ರಿ ಅಷ್ಟೇ. ಅಷ್ಟು ಹಾಕೊಂಡ್ರಂತೂ ಸಾಕ್ರಿ. ನೋಡ್ರಿ, ಈಗ ಪ್ಯಾಕ್ ಅಂತೂ ಅದು ರೀ. ಈಗ ನೀರನ್ನು ಕುದಿ ಬಂದಾವ್ರಿ. ಇಲ್ಲೇ ನೋಡ್ರಿ, ನೀರ ಕುದಿ ಬಂದಾವ. ಈಗ ಈ ಕುದಿ ಬಂದ ನೀರಿಗೆ ಇದು ಇಟ್ಬಿಡಮ್ರಿ. ಈಗ ಇಡುವಾಗ ಮಾತ್ರ ಒಂದು ಸ್ವಲ್ಪ ಹುಷಾರಾಗ್ರಿ, ಯಾಕಂದ್ರೆ ನೀರ ಕುದಿ ಬಂದಾವ, ಈ ಕಡೆ ರೊಟ್ಟಿನೂ ಬಿಸಿಯಾಗಿರ್ತದೆ ರೀ. ಕರೆಕ್ಟಾಗಿ ಕುಂದರ್ಸ್ಬಿಡ್ಬೇಕ್ರಿ. ಈಗ ಕುಂದರ್ಸಿ ಇದಕ್ಕೆ ಮ್ಯಾಲ ಮುಚ್ಚಿ ಒಂದು 10ರಿಂದ ಒಂದು 10 ನಿಮಿಷ ಬಿಟ್ರೆ ಸಾಕ್ರಿ, ರೆಡಿ ಆಗಿಬಿಡ್ತಾವ್ರಿ ಇಡ್ಲಿ ಅಂತರ. ಈಗ ನೋಡ್ರಿ, ಇವು 4 ಇಡ್ಲಿ ಕಡಾಗ ತಗೊಂಡಿನ್ರಿ. ಇಲ್ಲೊಂದು ಸ್ವಲ್ಪ ತಣ್ಣೀರು ಹಾಕೊಳಮ್ರಿ. ಅಂದ್ರೆ ಈ ರೀತಿ ಒಂದು ಸರ್ತಿ ನೀವು ಮಾಡಿ ನೋಡ್ರಿ, ಯಾಕಂದ್ರೆ ಇಡ್ಲಿ ಜಲ್ದಿ ಉಚ್ಚಂಗಿಲ್ಲರಿ ಸರಿಯಾಗಿ. ಹಂಗಾಗಿ ತಳಕ ಈ ಬಟ್ಲ ತಳಕ ಅಥವಾ ನೀವು ಇಡ್ಲಿ ಸಾಚೆ ಐತಂದ್ರೆ ಅದಕ್ಕೂ ಈ ರೀತಿ ಒಂದು ಗಂಗಾಳ್ನಾಗ ಇಟ್ಟ ನೀರು ಹಾಕಿಬಿಡ್ರಿ. ನೀರು ಹಾಕಿ ಒಂದು 5 ನಿಮಿಷ ಬಿಟ್ಟ ಇಡ್ಲಿನ ತೆಗೀರಿ, ಭಾಳ ಅಂದ್ರೆ ಭಾಳ ಚಂದ ಬರ್ತಾವ್ರಿ ಉಚ್ಚಿ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ತಣ್ಣೀರಾಗಿಟ್ಟ ಮ್ಯಾಲ ಒಂದು ಸ್ವಲ್ಪ ಈ ರೀತಿ ಬಡದ ಉಚ್ಚಿದೆವು ಅಂತಂದ್ರೆ ಇಡ್ಲಿ ನೋಡ್ರಿ ಮಸ್ತ್ನೇ ಉಚ್ಚಿ ಬರ್ತಾವ masala idli. ನಾವೀಗ ಎಲ್ಲ ಇಡ್ಲಿನೂ ಇದೇ ರೀತಿ ಉಚ್ಚಿ ತೊಗೊಳಮ್ರಿ.
ನೋಡ್ರಿ, ನಾನಿಲ್ಲಿ ಒಂದು ಸರ್ತಿ ಮತ್ತೀಗ ಕಪ್ಪಿನ ಮಾಡೋದಾಗ್ಯದಲ್ರಿ, ಒಂದು ಸರ್ತಿ ಇದು ಮಸಾಲೆ ಹಾಕಿ ಇಡ್ಲಿ ಸಾಚೆದೊಳಗೆ ಮಾಡಿ ತೋರ್ಸಕತ್ತೀನಿ ರೀ.
Hi hi.
ಸ್ವಲ್ಪ ಸ್ವಲ್ಪ ಮಸಾಲೆಗಳು ಹಾಕೊಂಡು
Hi.
ನೀವು ಹಿಂಗೆ ಒಂದು ಸರ್ತಿ ಮಾಡಿ ನೋಡ್ರಿ, ಭಾಳ ಚಂದ ಇರ್ತಾವೆ ರೀ. ಈಗ ಇದ್ರ ಮೇಲೆ ಮತ್ತೆ ಹಿಟ್ಟು ಹಾಕೊಳಮ್ರಿ, ಸೇಮ್ ಅದೇ ರೀತಿ.
Hi.
ಇದು ಬರೀ ಒಂದು ಸ್ವಲ್ಪ ಕವರ್ ಮಾಡಿದ್ರೆ ಸಾಕ್ರಿ. ಇದು ಮಸಾಲೆ ಏನದಲ್ರಿ ಇದು ಈ ರೀತಿ ಇಷ್ಟ ಇಷ್ಟ
ಇದು ಅಲಕ ಬಿಟ್ಟಿನ್ರಿ. ಈಗ ಮ್ಯಾಲೆ ಕವರ್ ಮಾಡಿ ಮ್ಯಾಲೆ ಮುಚ್ಚಿ ಇವಕ್ಕೊಂದು 10 ನಿಮಿಷ ಬಿಟ್ಬಿಡಮ್ರಿ.
ನೋಡ್ರಿ, ಇವನು ಇಡ್ಲಿ ಕುದ್ದ ರೆಡಿ ಅದವು ರೀ. ಇವು ಈಗ ಪ್ಲೇಟಿಗೆ ಹಾಕೊಳಮ್ರಿ. ಇವು ಮಸಾಲೆ ಇಡ್ಲಿಗಳಂತೂ ನೋಡಪ್ಲೇನಿಲ್ರಿ ಇವ. ನೋಡ್ರಿ, ನಾವು ಇದ್ರೊಳಗೆ ಮಾಡಿದೇವಲ್ರಿ ಇವ. ನೋಡ್ರಿ, ಚಂದ ಪೂರ್ತಿ ಕೇಕ್ ಕಂಡಂಗೆ ಆಲತ್ತವ್ರಿ, ಎಷ್ಟು ಚಂದ ಬಂದಾವ ಅಂತ ಹೇಳಿ. ಈಗ ಇವ ಸೈಡಿಗೆ ಇಟ್ಟಿನ್ರಿ ಇಲ್ಲೇ. ಈಗ ಇವನು ತಗೊಳಮ್ರಿ. ಈಗ ನೋಡ್ರಿ, ಪರ್ಫೆಕ್ಟ್ ಆಗಿರುವಂಥ ಎರಡು ತರಹದ ಇಡ್ಲಿ ರೆಡಿ ಅದು ನೋಡ್ರಿ. ಈಗ ಚಟ್ನಿನೂ ಹಾಕಿನ್ರಿ ಪ್ಲೇಟಿಗೆ. ಇಡ್ಲಿ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದವ ನೋಡ್ರಿ. ಯಾವುದೇ ಹೋಟೆಲ್ಗೂ ಕಮ್ಮಿ ಇಲ್ರಿ ನೋಡ್ರಿ. ಎಷ್ಟೊಂದು ಸೇಮ್ ಹೋಟೆಲ್ದಾಗ ಸಿಗ್ತಾವಲ್ರಿ ನಮಗೆ ರವಾ ರವಾ ಥರ ಇಡ್ಲಿ, ಸೇಮ್ ಅದೇ ರೀತಿನೇ ಬಂದದ ನೋಡ್ರಿ ಇಡ್ಲಿ ಅಂತೂ. ನೋಡ್ರಿ, ಚಟ್ನಿ ಜೊತೆ ಈ ಮಸಾಲ ಇಡ್ಲಿ ಹಾಕೊಂಡು ತಿಂದ್ರೆ ಟೇಸ್ಟ್ ಅಂತೂ ಹೇಳಂಗಿಲ್ರಿ. ನೋಡ್ರಿ, ಎಷ್ಟು ಮಸ್ತ್ನಾಗಿ ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ. ನೋಡ್ರಿ, ಹತ್ತಿ ಹಂಗೆ ಬಂದವ್ರಿ ಇಡ್ಲಿ ಅಂತರ. ಇಲ್ಲಿ ನೋಡ್ರಿ, ಭಾಳ ಚಂದ ಬಂದವ್ರಿ. ಇದನ್ನು ಕೂಡ ನಾನಿಲ್ಲಿ ಕಟ್ ಮಾಡಿ ಸಮೇತ ತೋರಿಸ್ತೀನಿ ರೀ ನಿಮ್ಗೆ ಇಡ್ಲಿ ಹೆಂಗೆ ಬಂದದ ಅಂತೇಳಿ. ಒಂದು ಇಡ್ಲಿನ ಮುರಿದು ತೋರಿಸ್ತೀನಿ ರೀ. ಅಂದ್ರೆ ಮಸಾಲೆ ರೀ, ಮಸಾಲೆ ನೋಡ್ರಿ. ನೋಡ್ರಿ, ಒಳಗೆ ಮಸಾಲೆ ಸಮೇತ ಇಡ್ಲಿ ಭಾರಿ ಅಂದ್ರೆ ಭಾರಿ ಆಗ್ಯಾವ ನೋಡ್ರಿ ಈಗ. ಮತ್ತು ಇನ್ನೊಂದು ಪ್ಲೇಟ್ ರೀ. ಈಗ ಇವ ನಾನು ಇಡ್ಲಿ ಪಾತ್ರೆ ಒಳಗೆ ಮಾಡಿರುವಂಥ ಇಡ್ಲಿ ರೀ, ಇವ masala idli. ಇನ್ನೊಂದು ಕಪ್ ಇಡ್ಲಿ ರೀ, ಇಲ್ಲೇ ನೋಡ್ರಿ ಕಪ್ ಇಡ್ಲಿನೂ ನೋಡ್ರಿ, ಅವು ಇವು ಎಷ್ಟು ಚಂದ ಬಂದಾವ ಅಂತ ಹೇಳಿ. ಇದ್ರಾಗೂ ಚಟ್ನಿ ಇಡ್ತೀನಿ ರೀ ನಾನಿಲ್ಲಿ. ನೋಡ್ರಿ, masala idli, ಕಪ್ masala idli ಇವು ನೋಡ್ರಿ ಎಷ್ಟು ಮಸ್ತ್ನಾಗ ಬಂದಾವ ಅಂತ ಹೇಳ್ರಿ. ಇಡ್ಲಿ ಅಂತೂ ನೀವು ನೋಡಂಗೆ ಇಲ್ರಿ, ಅಷ್ಟು ಮಸ್ತ್ನಾಗ ಬಂದಾವ್ರಿ. ನೀವು ಒಂದು ಸರ್ತಿ ನಾನು ಹೇಳಿದ ರೀತಿ ಎಲ್ಲ ಐಟಮ್ನ ಹಾಕಿ ಮಾಡಿದ್ರಿ ಅಂತಂದ್ರೆ ಪರ್ಫೆಕ್ಟ್ ಇಡ್ಲಿ ರೆಡಿನೇ ನೋಡ್ರಿ. ಇದು ನೋಡ್ರಿ ಇಡ್ಲಿ, ಕಪ್ ಇಡ್ಲಿ ರೀ ಇದು. ನೋಡ್ರಿ, ಇಲ್ಲಿ ಸನಿಲಿಂದ ತೋರಿಸ್ತೀನಿ ರೀ ಎಷ್ಟು ಚಂದ ಬಂದಿದೆ ಅಂತೇಳಿ. ನೋಡ್ರಿ, ಒಳ್ಳೆ ಜೇನು ಗೂಡು ಥರ ರೀ. ನೋಡ್ರಿ, ಹಿಟ್ಟು ನೋಡ್ರಿ ಎಷ್ಟು ಚಂದ ಕುದ್ದದ. ಈಗ ನೋಡ್ರಿ, ಈ ಇಡ್ಲಿನ ಮುರಿದು ತೋರಿಸ್ತೀನಿ ರೀ ನಾನೀಗ ಎಷ್ಟು ಚಂದ ಬಂದದ ಇದು ಕಪ್ ಇಡ್ಲಿ ಆದ್ರೂ ಅಂತ ಹೇಳಿ. ನೋಡ್ರಿ, ಮಸಾಲೆ ಭರಿತ masala idli ನೋಡ್ರಿ ಎಷ್ಟು ಚಂದ ಬಂದದ ರೀ, ಕಾಣಿಸ್ತದಲ್ರಿ. ಇದ್ರೊಳಗೆ ಮಸಾಲೆ, ಈ ರೀತಿ ಮಸಾಲೆ ಇಡ್ಲಿನ ಯಾರು ತಾನೇ ಇಷ್ಟಪಡಲ್ರಿ, ಎಲ್ಲರೂ ಇಷ್ಟಪಡ್ತಾರೆ. ಇದ್ರ ಸಂಗಡ ಚಟ್ನಿ ಹಾಕೊಂಡು ತಿಂದ್ರಂತೂ ಸೂಪರ್ ನೋಡ್ರಿ. masala idli ತೊಗೊಂಡು ಈ ಚಟ್ನ್ಯಾಗ ಹಾಕೊಂಡು ಹಿಂಗೆ ತಿಂದ್ರೆ ಟೇಸ್ಟಿಗಂತೂ ಏನೂ ಕಡಿಮೆ ಇಲ್ಲ ನೋಡ್ರಿ.